ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಒಂದು ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಭೂತ ಭವಿಷ್ಯನ ಹೇಳೋ ಅಂಥ ಯಾವುದಾದ್ರೂ ಒಂದು ದೇವಿ ಇರ್ಬೋದು, ದೈವ ಇರ್ಬೋದು, ಅಥವಾ ಆ ಚೌಡಿ ಇರ್ಬೋದು, ಭೂತನಾಥ ಇರ್ಬೋದು, ಈ ಥರದ್ದು ಯಾವುದಾದ್ರೂ ಒಂದು ಕೊಡಿ ಭೂತ ಭವಿಷ್ಯ ಹೇಳೋ ಅಂಥದ್ದು. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಮತ್ತು ನಮ್ಮ ಹತ್ರ ಕೆಲವರು ಬರ್ತಾರಮ್ಮ, ಕೇಳ್ತಾರೆ, ಅಲ್ಲಿ ನಮ್ಗೆ ಹೇಳೋಕ್ಕಾಗಲ್ಲ, ಅದು ನಮಗೆ ಹೇಳಬೇಕು, ಈ ರೀತಿ ಈ ರೀತಿ ಇಂಥದಕ್ಕೆ ಬಂದಿದ್ದಾರೆ, ಇಂತಿಂಥ ಕೆಲಸಕ್ಕೆ ಬಂದಿದ್ದಾರೆ ಅಂತ ನಮ್ಮ ಹತ್ರ ಹೇಳೋ ಅಂಥದ್ದು ಬೇಕು ಅಂತ. ಇನ್ನು ಸಾಕಷ್ಟು ಜನ ಅಂತೂ ಇದ್ದಿದ್ದು ಒಂದು ರೀತಿಯಾಗಿ ಮಾತಾಡ್ತಾರೆ. ಹೆಂಗೆ ಅಂದರೆ, ಎಲ್ಲೋ ಒಂದು ಕಡೆ ಹೋಗಿದ್ವಿ, ಅಲ್ಲಿ ಮಾತಾಡ್ತು ಆ ಗೊಂಬೆ ಅಂತ ಹೇಳ್ತಾರೆ. ಇದು ಜನ ಎಷ್ಟು ಇದು ಹೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಮರದ ಗೊಂಬೆ ಮಾತಾಡುತ್ತೆ ಅಂತಂದರೆ ನಾವು ಇದಕ್ಕಿನ್ನ ಅವರು ಯಾವ ರೀತಿ ಒಂದು ಅದ್ರ ಬಗ್ಗೆ ಹುಚ್ಚಿಡ್ಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಎಷ್ಟೊಂದು ಏನೋ 3-4 ಸರಿ ದೀಕ್ಷೆ ತೊಗೊಂಡ್ಬಿಟ್ಟಿದ್ದೀನಿ. 3-4 ಸರಿ ದೀಕ್ಷೆ ತೊಗೊಳ್ಳೋದು ಜೀವನದಲ್ಲಿ ಒಂದೇ ಸರಿ, 3-4 ಸರಿ ಯಾರೂ ತೊಗೊಳ್ಳೋದಿಲ್ಲ. ಒಂದು ಸರಿ ದೀಕ್ಷೆ ತೊಗೊಂಡಾಗ ಅದು ನಿಮ್ಮ ಸಾಯೋವರೆಗೂ ನಿಮಗಿರುತ್ತೆ, ಜೊತೇಲಿರುತ್ತೆ. ದುರ್ಗಿಗೊಂದು, ಕಾಳಿಗೊಂದು, ಭೈರವನಿಗೊಂದು, ಇನ್ನೊಂದಕ್ಕೊಂದು, ಮಗದೊಂದಕ್ಕೊಂದು ಇರೋದಿಲ್ಲ. ಯಾಕೆ ಅಂದರೆ ನೀವು ತಿಳಿದೇ ಪದೇ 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 ತೊಗೊಳ್ತಾ ಇರ್ತೀರ. ಅದು ನಿಮ್ಗೆ ಸಿದ್ಧಿ ಆಗಿಲ್ಲ ಅಂದರೆ ಮಾತ್ರ ನೀವು ತೊಗೋಬೇಕೇ ಹೊರತು ಪ್ರತಿ ಒಂದೊಂದಕ್ಕೂ ಒಂದೊಂದು ತೊಗೊಳಕ್ಕಾಗಲ್ಲ. ಕೆಲವರು ಮಾತಾಡ್ತಾರೆ, ಅವ್ರು ಏನು ಮಾತಾಡ್ತಾ ಇದ್ದೀನಿ ನಾನು ಅನ್ನೋದು ಅರ್ಥ ಆಗದೆ ಮಾತಾಡ್ತಾರೆ. ಅಂಥವ್ರ ಹತ್ರ ನಾವು ಅಂದ್ಕೊತೀವಿ, ಇವ್ರ ಹತ್ರ ಮಾತಾಡಿ ಇಷ್ಟು ಟೈಮ್ ವೇಸ್ಟ್ ಆಯ್ತಲ್ಲ ನಮಗೆ ಅಂತ. ಯಾಕೆ ಅವ್ರಿಗೆ ಅವರೇ ನಾನು ಬುದ್ಧಿವಂತರು, ನಾನೆಲ್ಲ ಕಲ್ತ್ಬಿಟ್ಟಿದ್ದೀನಿ, ನಾನೆಲ್ಲ ನೋಡ್ಕೊಂಬಂದ್ಬಿಟ್ಟಿದ್ದೀನಿ, ನೀವು ಬರೀ ಮಾತಾಡೋದು ಒಂದು ಇದು ಕೊಡಿ ನನಗೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಏನು ಹೇಳಬೇಕು ಅಂತ ಅರ್ಥ ಆಗಲ್ಲ. ಈಗ ಆ ಥರದ್ದಲ್ಲ, ಈ ಥರದ ನಿಜ ಜೀವನದಲ್ಲಿ ನೀವು ಸರಿಯಾದ ರೀತಿಲಿ ವ್ಯವಸ್ಥೆ ಮಾಡಿಕೊಂಡಾಗ ನಿಮ್ಮ ಕೆಲಸಗಳಿರ್ಬೋದು ಅಥವಾ ಬೇರೆಗಳು ನಿಮ್ಮ ಬಳಿ ಬಂದು ಈ ಥರ ನಮಗೆ ಕಷ್ಟ ಇದೆ, ಅದ್ರ ಪರಿಹಾರ ಅಥವಾ ಯಾವುದು ಏನು ಅಂತ ಕೇಳಿದಾಗ ನಿಮಗೆ ಬಂದು ಹೇಳೋ ಅಂಥದ್ದು ಈ ಭೂತ. ಈ ಭೂತನ ನೀವು ಅದು ನಿಮಗೆ ಬಂದಂಥವ್ರಿಗಾಗಿರ್ಬೋದು ಅಥವಾ ನೀವು ಕೇಳೋ ಅಂಥ ಪ್ರಶ್ನೆಗಳಿಗಾಗಿರಬೇಕು, ಯಾವುದೋ ಒಂದು ಇದಕ್ಕೆ ಅದು ನಿಮಗೆ ಆ ಭವಿಷ್ಯತ್ನ ಹೇಳುತ್ತೆ. ಒಂದು ಭೂತನ ವಶ ಮಾಡ್ಕೊಳ್ಳೋದ್ರಿಂದ ನೀವು ಆ ಒಂದು ಭವಿಷ್ಯತ್ ಹೇಳೋ ಅಂಥ ಒಂದು ಇದು. ಇದಕ್ಕೆ ನಾವು ಸಾಮಾನ್ಯ ಎಲ್ಲರೂ ನೋಡಿರ್ತೀವಿ, ಈ ನಸುಗುನ್ನಿ ಗಿಡ ಅಂತಂದ್ಬಿಟ್ಟು ನೋಡಿರ್ತೀರ. ಈ ಉದ್ದಿನ ಕಾಳು ಗಿಡ ಇದ್ದಂಗೆ ಉದ್ದಿನ ಕಾಳು ಏನು ಬರುತ್ತಲ್ಲ ಆ ಥರ ಕಾಯಿನೂ ಅದೇ ಥರ ಇರುತ್ತೆ. ಮೇಲೆಲ್ಲ ರೋಮ ರೋಮವಾಗಿರುತ್ತೆ. ಆ ರೋಮ ಅದು ಏನಾದರೂ ಮೈಯಲ್ಲಿ ಆ ಸುಂಕು ಅಂತ ಹೇಳ್ತೀವಿ, ಅದನ್ನು ಕಲೆಕ್ಟ್ ಮಾಡಿ ಅದರಿಂದ ಕೂಡ ಕೆಲವೊಂದು ತಾಂತ್ರಿಕತೆ ಮಾಡ್ತಾರೆ. ಆ ಸುಂಕು ಮೇಲ್ಗಡೆ ಏನು ರೋಮಗಳು ಬರುತ್ತಲ್ಲ ಅದನ್ನೆಲ್ಲ ಉದುರಿಸ್ಕೊಂಡು ಆ ಸುಂಕು ಅಥವಾ ನಾವು ಏನು ಅದು ರೋಮಗಳಿಂದೆಲ್ಲ ಕೂಡಾಕಿ ಅದರಲ್ಲಿ ಕೆಲವು ಮಂತ್ರ ಹೇಳಿ ಅದನ್ನು ಕೂಡ ಕೆಲವೊಂದು ಇದಕ್ಕೆ ಅದನ್ನು ಬಳಸ್ಕೊಳ್ತಾರೆ. ಇರಲಿ, ಈಗ ಇದನ್ನು ನೀವು ಸಾಮಾನ್ಯ ಎಲ್ಲ ಕಡೆ ನೋಡಿರ್ತೀರ, ಹಳ್ಳಿಗಳಲ್ಲಿ ದೊಡ್ಡ ಪೊದೆ ಆಗಿ ಹಬ್ಬಿಬಿಟ್ಟಿರುತ್ತೆ ಅದು. ಕಾಯಿ ಕೂಡ ಅದೇ ರೀತಿ ಉದ್ದಿನ ಕಾಯಿ ಥರನೇ ಇರುತ್ತೆ, ಮೇಲ್ಗಡೆ ರೋಮ ಇರುತ್ತೆ, ಹೂವು ಬಂದು ಒಂದು ರೀತಿ ಎಲ್ಲೋ ಇದ್ರ ಕಲರ್ ಇರುತ್ತೆ, ಲ್ಯಾವೆಂಡ್ರ್ ಕಲರ್ ಇರುತ್ತೆ. ಈ ಮಾಮೂಲಿ ನೀವು ಹುರುಳಿಕಾಯಿ ಅಂದರೆ ಬೀನ್ಸುದು ಹೂವು ಎಲ್ಲ ಬಿಟ್ಟು ಸೇಮ್ ಅದೇ ಥರ ಬಿಡುತ್ತೆ, ಕಾಯಿ ಆ ಥರ ಇರುತ್ತೆ. ಅಂದರೆ ಇದು ಸಿಕ್ಕಾಬಟ್ಟೆ ಒಂದು ಅರ್ಧ ಎಕರೆ ಕೂಡ ಹಬ್ಬಿಕೊಂಡು ಹೋಗ್ಬಿಡುತ್ತೆ. ಜಾಗ ಇತ್ತು ಅಂದರೆ ಪೂರ್ತಿ ಆ ಜಾಗನೇ ತಿಂದಾಕ್ಬಿಡ, ಅಷ್ಟು ದೊಡ್ಡದಾಗಿ ಹೋಗುತ್ತೆ ಇದು. ಅಂಥದ್ದಿದು. ಅಂಥದ್ದನ್ನ ನೀವು ಒಂದು ಒಳ್ಳೆ ದಿವಸ ನೋಡಿ ಆ ಒಂದು ಬೇರನ್ನ ನೀವು ತರಬೇಕು. ಒಂದು ಬೇರನ್ನ ತಂದು ಅದಕ್ಕೆ ಅಘೋರ ಮಂತ್ರ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಸಾಕಷ್ಟು ವಿಡಿಯೋದಲ್ಲಿ ನಾನು ಅಘೋರ ಮಂತ್ರ ಕೂಡ ಕೊಟ್ಟಿದ್ದೀನಿ. ಆ ಅಘೋರ ಮಂತ್ರದಿಂದ ನೀವು ಆ ನಸ್ಕುರಿ ಬೇರನ್ನ ತರಬೇಕು. ಒಂದು ತಂದು ಅದನ್ನು ಬೇರು ತರಬೇಕು ಕೂಡ ಅಘೋರ ಮಂತ್ರನೇ ಹೇಳಬೇಕಾಗುತ್ತೆ. ನೀವು ತಂದು ಅದನ್ನು ಒಂದು ಒಳ್ಳೆ ಜಾಗದಲ್ಲಿ, ಅಂದರೆ ಯಾರು ಮುಟ್ಟದಿರೋ ಅಂಥ ಜಾಗದಲ್ಲಿ ಇಟ್ಟು ಅದಕ್ಕೆ ದಿನನಿತ್ಯ ಕೂಡ ಆ ಬೇರಿಗೆ ನೀವು ಅದನ್ನೆಲ್ಲ ತೊಳೆದು ಶುದ್ಧ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಬಳದು ಅದಕ್ಕೆ ಒಂದು 108 ಬಾರಿ ಮತ್ತೆ ಒಂದು ಸಾರಿ ಅದಕ್ಕೆ ಅಘೋರ ಮಂತ್ರ ಹೇಳಿ ನೀವು ಪೂಜೆ ಮಾಡ್ತಾ ಬರಬೇಕು. ಇದೇ ರೀತಿ 21 ದಿನಗಳ ತನಕ ಆ ಬೇರಿಗೆ ನೀವು ಪೂಜೆ ಮಾಡ್ತಾ ಬರ್ತಾ ಇರಬೇಕು. ಏನು ಅದೇ ಹೇಳಿದ್ನಲ್ಲ, ಶುದ್ಧಿ ಮಾಡಿ ಜಲ ಶುದ್ಧಿ ಮಾಡಬೇಕು ಅದಕ್ಕೆ. ಮತ್ತು ಶಾಪ, ಅದು ಗಿಡ ಹಂಗೆ ಕೀಳೋದಲ್ಲ, ಅದಕ್ಕೆ ಶಾಪ ನಿವೃತ್ತಿ ಎಲ್ಲ ಮಾಡಬೇಕಾಗುತ್ತೆ. ನಂತರ ಅದನ್ನು ಪೂಜೆ ಮಾಡಿ ನೀವು ಅಘೋರ ಮಂತ್ರ ಹೇಳಿ ಅದನ್ನು ನೀವು ತರಬೇಕಾಗುತ್ತೆ. ತಂದ ಮೇಲೂ ಕೂಡ ಆ ಬೇರಿಗೆ ಅರಿಶಿನ ಪೂರ್ತಿಯಾಗಿ ಗಂಧ ಅರಿಶಿನ ಎಲ್ಲ ಚೆನ್ನಾಗಿ ಹಾಕಿ ಅದಕ್ಕೆ ಕುಂಕುಮವನ್ನು ಇಟ್ಟು ಅದಕ್ಕೆ ಮತ್ತು 108 ಬಾರಿ ಅಘೋರ ಮಂತ್ರನ ಹೇಳ್ತಾ 21 ದಿನ ಅದನ್ನು ಪೂಜೆ ಮಾಡ್ತಾ ಬರಬೇಕು. 21 ದಿವಸ ಕಳೆದ ಮೇಲೆ ಆ ಬೇರನ್ನ ಏನು ಮಾಡ್ತೀರಾ, ಒಂದು ಅದಕ್ಕೆ ಮತ್ತೆ ಕುತ್ಕೊಳ್ಳುವಂಥ ಜಾಗ ಕೂಡ ಹೇಳ್ತೀನಿ. ನೀವು ಅದನ್ನು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೋಬೇಕು. ಇದನ್ನು ಮತ್ತೆ ನೀವು ಹೇಳಬೇಕಾದ್ರೆ ಮಾನಸಿಕವಾಗಿ ಜಪ ಮಾಡ್ಕೋಬೇಕೇ ಹೊರತು, ಅಂದರೆ ಮಾನಸಿಕವಾಗಿ ಅಂದರೆ ಮನಸ್ಸಿನಲ್ಲೇ ಹೇಳ್ಕೊಳ್ಳೋ ಅಂಥದ್ದನ್ನ ಮಾನಸಿಕ ಅಂತ ಹೇಳ್ತೀವಿ. ಆ ಮಾನಸಿಕ ಜಪ ಮನಸ್ಸಲ್ಲಿ ಹೇಳ್ಕೋಬೇಕಾಗುತ್ತೆ. ಈ ಅಘೋರ ಮಂತ್ರ ಹೇಳ್ಕೊಳ್ತಾ ಈ ಮಂತ್ರ ಪ್ರಯೋಗದಿಂದ ನಿಮಗೆ ಆ ಒಂದು ಭೂತ ದರ್ಶನವಾಗಿ ನಿಮ್ಮ ಹಿಂದಿನ ಮುಂದಿನ ಒಂದು ಸಿದ್ಧಿಯನ್ನೆಲ್ಲ ಆ ಭೂತರಾಜ ಹೇಳ್ತಾ ಬರ್ತಾನೆ. ಅಲ್ಲಿ ನೀವು ಕೇಳ್ಕೋಬೇಕು, ಏನು ಅವನು ಏನು ಹೇಳ್ತಾನೆ, ಯಾವ ನಿಮ್ಮ ಕೆಲಸ ಆಗಬೇಕು, ಇಂಥ ಕೆಲಸ ಮಾಡ್ಕೊಂಬ ಅಂದರೆ ಅಂಥ ಕೆಲಸ ಮಾಡ್ಕೊಂಬರುತ್ತೆ ಈ ಒಂದು ಭೂತರಾಜ. ಈ ಸಾಧಕನು ಏನು ಅದನ್ನು ಸಿದ್ಧಿ ಮಾಡ್ಕೊಳ್ತಾನೆ, ಆ ಸಿದ್ಧಿನ ಆ ಕೆಲಸನ ಅದು ಅಂದರೆ ಅವನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದು ಅವ್ರು ಹೇಳಿದ ಕೆಲಸ ಮಾಡುತ್ತೆ. ಇಂಥ ಕೆಲಸ ಮಾಡಿದ್ರೆ ಅಂಥ ಕೆಲಸ ಮಾಡ್ಕೊಂಬಿಡುತ್ತೆ, ಕೆಲಸವೆಲ್ಲ ಮಾಡಿಕೊಡುತ್ತೆ. ಭೂತ ದೇವನಿಗೆ ಏನಿದ್ರು ಅಮಾಸೆ ಅಥವಾ ಪೌರ್ಣಮಿಗಳಲ್ಲಿ ಅದಕ್ಕೆ ಒಂದು ಬಲಿಯನ್ನು ಕೊಡ್ತಾ ಬರಬೇಕು. ಬಲಿ ಪೂಜೆ ಮಾಡ್ತೀವಲ್ವ, ಆ ಬಲಿ ಪೂಜೆ ಅಥವಾ ಎಡೆ ಅಂತ ಹೇಳ್ತಾರೆ ಕೆಲವು ಕಡೆ. ಮಾಡ್ತಾ ಬಂದಾಗ ಈ ಮಂತ್ರ ಹೇಳ್ತಾ ಬಂದಾಗ ಮಂತ್ರ ಕೂಡ ಹೇಳ್ತಾನೆ ಇರಬೇಕು. ಆ ಭೂತನಾಥ ಏನು ಮಾಡ್ತಾನೆ ನಿಮಗೆ ಶಿಷ್ಯನಾಗಿ ನಿಮಗೆ ನಿಮ್ಮ ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಬರುತ್ತೆ. ಇಂಥದ್ದು ಹೋಗಿ ಅವ್ರ ಮನೇಲಿ ಇಂಥದ್ದು ಏನೋ ಒಂದು ಕೆಲಸ ಮಾಡು ಅಂದರೆ ಅಂಥ ಕೆಲಸ ಮಾಡುತ್ತೆ ಇದು. ಆ ರೀತಿಯಾದ ಒಂದು ಭೂತರಾಜ ಇವನು ಅಥವಾ ಭೂತ ಅಂತ ಕೂಡ ಹೇಳ್ಬೋದು. ಇದನ್ನು 24 ದಿವಸ ಹೇಳಿದ್ನಲ್ಲ, 20 ದಿವಸ ಕಳೆದ ಮೇಲೆ ನೀರಿನಲ್ಲಿ ಅದನ್ನು ತೇದ್ಬಿಟ್ಟು ನಿಮ್ಮ ಎರಡು ಹುಬ್ಬುಗಳ ನಡುವೆ ಮಧ್ಯ ಬರುತ್ತಲ್ವ, ಭ್ರೂ ಮಧ್ಯ ಅಂತ ಹೇಳ್ತೀವಿ ನಾವು, ಈ ಹುಬ್ಬುಗಳ ನಡುವೆ ಹಣೆಗೆ ಅದನ್ನು ತಿಲಕ ರೀತಿ ಇಟ್ಕೋಬೇಕು. ನೀರಿನಲ್ಲಿ ಗಂಧ ತೇಯಬೇಕು, ಆ ಬೇರಿನಿಂದ ತೇಯ್ದಾಗ ಅದು ಗಂಧ ರೀತಿ ಅದನ್ನು ನಿಮ್ಮ ಒಂದು ತಿಲಕ ಒಂದು ಏನು ಕುಂಕುಮ ಇರ್ತಲ್ಲ ಆ ರೀತಿ ತಿಲಕವಾಗಿ ಅದನ್ನು ಇಟ್ಟಾಗ ಅದು ನಿಮಗೆ ಹೇಳಿದ ಕೆಲಸ ಆಗುತ್ತೆ. ನೀವು ಕೂಡ ಅಂದರೆ ಅದು ಇಟ್ಕೊಂಡಾಗ ನಿಮಗೆ ಭೂತ ದರ್ಶನವಾಗೋದು. ಅದು ಏನು ಅಂತಂದರೆ, ಈಗ ನೀವೇನು 21 ದಿವಸ ಒಂದು ಸಿದ್ಧಿ ಮಾಡ್ಕೊಳ್ತೀರಾ ಅಥವಾ ಆ ಮಂತ್ರನ ನೀವು ಹೇಳ್ಕೊಳ್ತೀರಾ, ಅದು ಆದಾಗ ಅದನ್ನು 21 ದಿವಸ ಆದಮೇಲೆ ಮತ್ತೆ ಅದನ್ನು ತೇದ್ಬಿಟ್ಟು ನೀವು ನಿಮ್ಮ ಭ್ರೂ ಮಧ್ಯದಲ್ಲಿ ಆ ಒಂದು ಆ ಬೇರಿನ ಗಂಧನ ನೀವು ಹಣೆಗೆ ಇಟ್ಕೋಬೇಕು. ಇಟ್ಕೊಂಡೋಗು ಮತ್ತೆ ಮನಸ್ಸಿನಲ್ಲಿ ನೀವು ಹೇಳ್ಕೋಬೇಕು ಆ ಮಂತ್ರ. ಮತ್ತೆ ಅದಕ್ಕೆ ಹೇಳ್ಕೊಂಡಾಗ ಅದು ನಿಮಗೆ ದರ್ಶನ ಕೊಡುತ್ತೆ. ಆ ದರ್ಶನ ಕೊಟ್ಟಾಗ ನೀವು ಬರೀ ಅದರಲ್ಲಿ ಕೆಲಸ ಮಾಡಿಕೊಂಡ್ರೆ ಹಾಗಲ್ಲ, ಅದಕ್ಕೂ ಕೂಡ ನೀವು ಪ್ರಸಾದ ರೂಪದಲ್ಲಿ ಅದಕ್ಕೆ ಬಲಿ ಅಂತ ಕೊಡಬೇಕಾಗುತ್ತೆ. ಬಲಿ ಅನ್ನೋದು ಕೊಡಬೇಕಾಗುತ್ತೆ. ಆ ಬಲಿ ಕೊಟ್ಟಾಗ ಅದಕ್ಕೆ ಖುಷಿಯಾಗಿ ಸಂತೋಷ ಆಗಿ ನೀವು ಕೇಳಿದಂಥ ಹೇಳಿದಂಥ ಕೆಲಸಗಳನ್ನೆಲ್ಲ ಅದು ಮಾಡ್ಕೊಂಬರುತ್ತೆ. ಪ್ರತಿಯೊಂದು ಬೇರೆಯವರ ಭವಿಷ್ಯತ್ತಿರ್ಬೋದು, ನಿಮ್ಮ ಭವಿಷ್ಯತ್ತಿರ್ಬೋದು, ಬೇರೆಯವರು ಬಂದಾಗ ನಿಮ್ಮನ್ನು ಏನು ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗೆ ಅದು ಉತ್ತರ ಕೂಡ ಹೇಳುತ್ತೆ. ಇಂಥದಕ್ಕೆ ಬಂದಿದ್ದಾರೆ, ಈ ರೀತಿಗೆ ಬಂದಿದ್ದಾರೆ ಅಂತ ಕೂಡ ಅದು ನಿಮಗೆ ಅದನ್ನು ಹೇಳ್ಕೊಡುತ್ತೆ. ಇನ್ನೂ ಸಾಕಷ್ಟು ಇದು ಕೆಲಸ ಮಾಡ್ತಾ ಇರುತ್ತೆ. ಯಾಕೆಂದರೆ ಅದನ್ನು ನೀವು ಖುಷಿ ಪಡಿಸಿದಾಗ ನಿಮ್ಮ ಕೆಲಸಗಳನ್ನೆಲ್ಲ ಮಾಡಿಕೊಡುತ್ತೆ ಅದು. ಅದಕ್ಕೆ ಯಾವುದೇ ರೀತಿ ನೀವು ಬಲಿ ಕೊಡದೆ ಏನೋ ನಾನು ಬೇರೆ ರೀತಿ ಬಲಿ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದಕ್ಕೆ ಕೋಳಿ ಏನಾದರೂ ಕೊಡಬೇಕಾಗುತ್ತೆ, ಅದೇ ಬಲಿ. ಅದಕ್ಕೆ ಆ ಬಲಿ ಕೊಟ್ಟಾಗ ಅದು ನೀವು ಹೇಳ್ದಂಥ ಕೆಲಸ ಎಲ್ಲ ಮಾಡ್ಕೊಂಬರುತ್ತೆ. ವಿಶೇಷವಾಗಿ ಅಮಾಸೆ ಮತ್ತು ಹುಣ್ಣಿಮೆಗಳಲ್ಲಿ ಇದಕ್ಕೆ ಬಲಿಯನ್ನು ಕೊಟ್ಟೆ ಕೊಡಬೇಕು. ಕೊಟ್ಟಾಗ ಮಾತ್ರ ಅದು ಸಿದ್ಧಿ ಆಗಿ ಅದಕ್ಕೆ ಆ ರೀತಿ. ಅಂದರೆ ಈ ಒಂದು ನಸುಗುನ್ನಿ ಗಿಡನೂ ಅಷ್ಟೇ, ನೀವು ಏಕ್ದಮ್ ಹೋಗಿ ಅದನ್ನು ಕಿತ್ಕೊಂಬಂದರೆ ಅದೇನೂ ಕೆಲಸ ಮಾಡಲ್ಲ. ಯಾಕೆಂದರೆ ಹೇಳಿದ್ರು ಅದೇನು ಕೆಲಸ ಮಾಡಿಲ್ಲ, ನಾನು ಕಿತ್ಕೊಂಡು ಬಂದೆ ಅನ್ನೋದಲ್ಲ, ಅದಕ್ಕೆ ವಿಧಿ ವಿಧಾನಗಳಿರುತ್ತೆ. ಆ ರೀತಿ ತಂದಾಗ ಮಾತ್ರ ಆ ಒಂದು ಕೆಲಸ ಅನ್ನೋದು ಮಾಡ್ಕೊಂಬರುತ್ತೆ ವೀಕ್ಷಕರೇ. ಈ ಒಂದು ಈಗ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಏನೇನೋ ವಿಚಿತ್ರ ವಿಚಿತ್ರವಾಗಿ ಕೇಳ್ತಾ ಇದ್ದಾರೆ. ಜನಗಳಿಗಂತೂ ಯಾವ ವಿಡಿಯೋ ಬಿಟ್ಟರು ಅದು ನಿಜ ಅಂತ ನಂಬ್ತಾರೆ ಹೊರತು ಅದನ್ನು ನಿಜವಾಗಿ ಏನಿದೆ ಅದರೊಳಗೆ ಏನಿದೆ, ಇದಾಗುತ್ತಾ, ಇದು ನಡೆಯುತ್ತಾ ನಡೆಯಲ್ವಾ, ನೋಡೋದೇ ಇಲ್ಲ. ಏನೋ ಅವರೇ ಒಂದು ಯೋಗಿಗಳು, ನಾವೆಲ್ಲ ಕಲ್ತ್ಬಿಟ್ಟಿದ್ದೀವಿ, ನಾವು ಪಾಂಡಿತ್ಯ ಕಲ್ತ್ಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅದನ್ನು ಹೇಳೋ ಇದನ್ನು ಅವ್ರಿಗೆ ಹೇಳೋದನ್ನು ಅದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೂಡ ಇರೋದಿಲ್ಲ. ಅದು ಹೇಗೆ ಅಂತಂದರೆ, ಒಂದು ಒಂದು ಗೊಂಬೆ ಕೈ ಕೊಟ್ಟರೆ ಆ ಗೊಂಬೆ ಮಾತಾಡಬೇಕು ಅವ್ರ ಹತ್ರ. ಅವರು ಆ ರೀತಿ ಜನ ಅಷ್ಟು ಇದಕ್ಕೆ ಬಂದಿದ್ದಾರೆ. ಆ ಥರದ್ದು ಯಾವುದು ಮಾಡಿಕೊಂಡು ತಲೆ ಕೆಡ್ಸ್ಕೊಂಡು ಬೇರೆ ಏನೋ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿಯಾದ ಸಿದ್ಧಿ ದಿನಗಳಲ್ಲಿ ಸಿದ್ಧಿವಾಗಿ ಮಾಡಿಕೊಂಡಾಗ ನಿಮಗೆಲ್ಲ ರೀತಿಯಾದ ನಿಮಗೆ ಒಂದು ಬರುತ್ತೆ. ಅಂದರೆ ಸಿದ್ಧಿ ಮುಖ್ಯ ಇಲ್ಲಿ, ಯಾವುದೇ ಜಪಗಳು ಇಲ್ಲಿ ಮುಖ್ಯ ಇರುತ್ತೆ. ಅದನ್ನು ಮಾಡಿಕೊಂಡು ನಿಮ್ಮ ಎಲ್ಲ ಒಂದು ಕಷ್ಟಗಳನ್ನ ಬಂದಂಥ ಜನಗಳು ಕೂಡ ಕಷ್ಟ ಕೂಡ ನೀವು ಪರಿಹಾರ ಮಾಡ್ಕೋಬೋದು ಇದರಿಂದ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಒಂದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದ್ರ ಮೇಲೆ ಏನಾದರೂ ಗೊತ್ತಿದ್ದರೆ ನಿಮಗೆ ಅದ್ರ ಬಗ್ಗೆ ಕಾಮೆಂಟಲ್ಲಿ ಹಾಕಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಇನ್ನೂ ಸಬ್ಸ್ಕ್ರೈಬರ್ ಹಾಕ್ದೇ ಇರೋರು ಕೂಡ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ವೀಕ್ಷಣೆ ಮಾಡಿ ಧನ್ಯವಾದಗಳು ವೀಕ್ಷಕರೇ.